ಕೆರೆಬೇಟೆ ಅನ್ನೋ ಸಿನಿಮಾ ತುಂಬಾನೇ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ. ರಿಲೀಸ್ ಆಗಿದೆ. ಅಂಡ್ ನನ್ನ ಗೆಳೆಯ ಗೌರಿಶಂಕರ್ ಅವರಿಗೆ ಆಲ್ the very best. ದಯವಿಟ್ಟು ಎಲ್ಲರೂ ಎಲ್ಲ ಕನ್ನಡ ಚಿತ್ರನೂ ನೋಡಿ.
ಕೆರೆಬೇಟೆ ಸಿನಿಮಾ ರಿಲೀಸ್ ಆಗಿದೆ, ನಿಮ್ಗೆಲ್ರಿಗೂ ಗೊತ್ತು. ಆ್ಯಂಡ್ ತುಂಬ ಅದ್ಭುತವಾದ ರಿಪೋರ್ಟ್ಸ್ ಬರ್ತಾ ಇದೆ. ಸಿನಿಮಾ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ, ತುಂಬ ಒಳ್ಳೆ ಸಿನಿಮಾ. ಮಲೆನಾಡಿಗೆ ಟ್ರಿಪ್ ಹೋದಂಗೆ ಇರುತ್ತೆ ಸಿನಿಮಾ ನೋಡ್ತಾ ಇದ್ರೆ.
ಹಲವಾರು ಕಾರಣಗಳಿಂದ ಪ್ರತಿಯೊಬ್ಬ ಚಿತ್ರ ಪ್ರೇಕ್ಷಕರು ಆ ಸಿನಿಮಾನ ನೋಡಬೇಕು. Best music, best cinematography, best performance, best story, best direction.
ನನಗೆ ಸಿನಿಮಾ ಎಷ್ಟು ಇಷ್ಟ ಆಯಿತು ಅಂದರೆ, ಆ ಎಕ್ಸೈಟ್ಮೆಂಟಲ್ಲಿ ಅಲ್ಲಿ ನೆರೆದಿದ್ದಂಥ ಎಲ್ಲ ಮೀಡಿಯಾದವ್ರ ಮುಂದೆನೇ ದುನಿಯಾ ಆದಮೇಲೆ ನಾನು ನೋಡಿದಂಥ ಒಂದು ರಾ ಮತ್ತು ಇಂಟೆನ್ಸ್ ಲವ್ ಸ್ಟೋರಿ ಕೆರೆಬೇಟೆ ಸಿನಿಮಾ ಅಂತ ಹೇಳಿಬಿಟ್ಟೆ. ಸಮಯ ಮಾಡಿಕೊಂಡು ನೀವೇನು ಬ್ಲೈಂಡಾಗಿ ಆ ಸಿನಿಮಾಗೆ ಹೋಗ್ಬಿಡಿ, ಸಿನಿಮಾದ ರಿವ್ಯೂಗಳನ್ನು ಚೆಕ್ ಮಾಡಿ, ಯಾರಾದರೂ ಸಿನಿಮಾ ನೋಡಿರೋರನ್ನ ಕೇಳಿ ತಿಳ್ಕೊಳ್ಳಿ.
ಈ ರೀತಿ ಮೂಡಿ ಬಂದಿರುವಂಥ ಚಿತ್ರನ ಕನ್ನಡಿಗರು ಕೈ ಬಿಡಬೇಡಿ. Please, please, please watch Kerebete.
Extraordinary ಮಾಡಿದ್ದಾರೆ. ಸ್ಮಾಲ್ ಸ್ಮಾಲ್ ಡೀಟೇಲ್ಸ್, ಒಂದು ಗ್ರಾಮೀಣ ಪ್ರದೇಶದ ಒಂದು ಕಥೆನ
ದುನಿಯಾ ರೇಂಜಿಗೆ ಭಾವ ತೀವ್ರತೆ ಇರುವಂಥ ಇಂಟೆನ್ಸ್ ಮೂವಿ.
ಹೊಸ ಹುಡುಗರನ್ನ ಉಳಿಸಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ.
ತುಂಬ ಒಳ್ಳೆ ರಿಪೋರ್ಟ್ಸ್ ಬರ್ತಾ ಇದೆ. ಎಲ್ಲರೂ ಥಿಯೇಟ್ರಿಗೆ ಹೋಗಿ ಸಿನಿಮಾನ ನೋಡಿ. ಹೊಸ ತಂಡ, ಒಳ್ಳೆ ಸಿನಿಮಾಗಳು ಖಂಡಿತ ಸೋಲ್ಬಾರ್ದು.
ಈ ಸಿನಿಮಾದ ರಿಪೋರ್ಟ್ ಎಲ್ರಿಗೂ ತಲುಪೋದಕ್ಕೆ ನೀವು ಕೂಡ ಈ ಚಿತ್ರತಂಡಕ್ಕೆ ಸಹಾಯ ಮಾಡಿ.
ನಾನು ಕೂಡ ನೋಡ್ತೀನಿ, ನೀವು ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ. ಕೆರೆಬೇಟೆ.